ಎಲ್ರಿಗೂ ನಮಸ್ಕಾರ. ಎಲ್ಲ ಮುಸಲ್ಮಾನ ಬಾಂಧವರು ನಾಳೆ ದಿನ ಬಕ್ರೀದನ್ನು ಆಚರಿಸ್ತೇವೆ. ಬಹುಶಃ ಮುಸಲ್ಮಾನರಲ್ಲಿ ಬೆರಳೆಣಿಕೆಯ ಹಬ್ಬಗಳನ್ನು ಮಾತ್ರ ಆಚರಿಸ್ತಾರೆ. ಅದರಲ್ಲಿ ಪವಿತ್ರ ರಂಜಾನ್ ಹಾಗೂ ಬಕ್ರೀದ್ ಹಬ್ಬ ಕೂಡ. ರಂಜಾನ್ ಹಬ್ಬ ಅಂತ ಹೇಳಿದ್ರೆ ಎಲ್ಲರೂ ದೊಡ್ಡ ಹಬ್ಬ ಅಂತ ಭಾವಿಸ್ತಾರೆ. ಆದರೆ ನಮಗೆ ಮುಸಲ್ಮಾನರಲ್ಲಿ ಅತಿ ದೊಡ್ಡ ಹಬ್ಬ ಬಕ್ರೀದ್ ಹಬ್ಬ. ಯಾಕಂತ ಹೇಳಿದ್ರೆ ಹಜ್ ಯಾತ್ರಿಗಳು ಹಜ್ಜನ್ನು ಮುಗಿಸಿ ನಂತರ ಆ ಒಂದು ಹಜ್ ಯಾತ್ರೆಯನ್ನು ಮುಗಿಸಿದ ಪ್ರತಿಫಲವಾಗಿ ತ್ಯಾಗ ಮತ್ತು ಬಲಿದಾನದ ಸಂಕೇತವಾಗಿ ನಾವು ಈ ಬಕ್ರೀದನ್ನು ಆಚರಿಸ್ತೇವೆ. ಬ್ರಕ್ ಬಕ್ರೀದ್ ಹಬ್ಬವನ್ನ ಪ್ರಾಣಿ ಬಲಿ ಮಾಡ್ತೀರಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಟ್ರೋಲ್ ಆಗ್ತಾ ಇತ್ತು. ಆದರೆ ಬಕ್ರೀದ್ ಹಬ್ಬದಲ್ಲಿ ಸುಮಾರು ಒಂದು ಇಪ್ಪತ್ತು ಕೋಟಿ ಮುಸಲ್ಮಾನರು ಬಕ್ ಏನು ಕುರಿಗಳನ್ನು ತೆಗೆದುಕೊಂಡು ಅದನ್ನು ದಾನ ಮಾಡ್ತಾರೆ ಬಡವರಿಗೆ. ಸೊ ಆ ಕುರಿಗಳನ್ನು ತೆಗೆದುಕೊಂಡಂತಹ ಏನು ಅಮೌಂಟ್ ಇದೆ ಅಲ್ವಾ, ಹಣ ಇದೆ ಅಲ್ಲ, ಅದ್ಯಾವುದೇ ಚೈನೀಸ್ ಕಂಪನಿಗೋ ಬ್ರಿಟಿಷ್ ಕಂಪನಿಗೋ ಹೋಗೋದಿಲ್ಲ. ಬದಲಾಗಿ ಬೆವರು ಸುರಿಸುವಂತಹ ನಮ್ಮ ದೇಶದ ಬೆನ್ನೆಲುಬಾದಂತಹ ರೈತರಿಗೆ ಹೋಗುತ್ತೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಹೆಮ್ಮೆ ಇದೆ. ಯಾಕಂತ ಹೇಳಿದ್ರೆ ಇದರಿಂದ ಆ ರೈತನಿಗೆ ಪ್ರಯೋಜನ ಆಗ್ತದಂತ ಹೇಳಿದ್ರೆ ಅಂತಹ ಹಬ್ಬ ಕೂಡ ಬಹಳ ಮಹತ್ವವನ್ನು ಪಡೆಯುತ್ತೆ. ರಂಜಾನ್ ಅಂತ ಹೇಳಿದ್ರೆ ಜಕಾತ್ ನೀಡಿ ಬಡವರಿಗೆ ಹಬ್ಬವನ್ನ ಆಚರಿಸ್ಲಿಕ್ಕೆ ಬಹಳಷ್ಟು ದಾನ ಧರ್ಮಗಳನ್ನ ಶ್ರೀಮಂತರು ಮಾಡ್ತಾರೆ. ಆದ್ರೆ ಬಕ್ರೀದ್ ಅಂದಾಗ ಬಹುಶಃ ನಮ್ಮ ಮುಸಲ್ಮಾನ ಬಾಂಧವರಿಗೆ ಬಡವರ ನೆನಪುಗಳು ಹೋಗುತ್ತೆ. ಬರೀ ಅವರಿಗೆ ಕಡೆದಂತಹ ಮಾಂಸವನ್ನ ಕೊಟ್ಟು ಋಣ ಸಂದಾಯ ಮಾಡ್ತೇವೆ. ಆದ್ರೆ ಪ್ರಕಾಶ್ ಕುಂಪಳರವರು ಇವತ್ತು ಮಾಡಿದಂತಹ ಕಿಟ್ ವಿತರಣೆ ಏನಿದೆ ಅದು ಪ್ರತಿ ಬಡವರ ಮನೆಯಲ್ಲಿ ಸಂಭ್ರಮದಿಂದ ಬಕ್ರೀದನ್ನ ಆಚರಿಸ್ಲಿಕ್ಕೆ ಕಾರಣವಾಗಿದೆ. ಹಾಗೇನೆ ಈ ಒಂದು ಕಿಟ್ ವಿತರಣೆ ಕಾರ್ಯಕ್ರಮ ಪ್ರಚಾರಕ್ಕೆ ಮಾಡ್ತೀರಿ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಕಮೆಂಟ್ ಬರುತ್ತೆ ನಾವು ಹಾಕಿದಾಗ. ಸೊ ಇದೊಂದು ಪ್ರಚಾರದ ಕಾರ್ಯಕ್ರಮ ಅಲ್ಲ. ಬಹುಶಃ ಪ್ರಕಾಶ್ ಕುಂಪಳನಂತಹ ಹತ್ತು ಶ್ರೀಮಂತರು ಈ ಒಂದು ಪ್ರದೇಶದಲ್ಲಿ ಸುತ್ತಮುತ್ತಲೂ ಇರಬಹುದು. ಈ ಕಾರ್ಯಕ್ರಮದಿಂದ ಅವರೂ ಕೂಡ ಪ್ರೇರಿತರಾಗಿ ಇನ್ನೂ ಹತ್ತು ಜನರ ಹಸಿವನ್ನ ನೀಗಿಸುವಲ್ಲಿ ದಾನ ಮಾಡಲಿ ಅಂತ. ಮೊನ್ನೆ ಇತ್ತೀಚೆಗೆ ಪ್ರಕಾಶ್ ಕುಂಪಳನವ್ರ ಹತ್ರ ಮಾತಾಡ್ತಾ ಒಂದು ವಿಚಾರ ಹೇಳಿದ್ರು ಅವರು, ಹಣವನ್ನ ಎಷ್ಟು ಕೂಡಿಡ್ಬೋದು, ಕೂಡಿಟ್ಟ ಮೇಲೆ ಎಷ್ಟು ಕೂಡಿಡ್ಬೋದು, ಕೊನೆಗದು ಒಂದು ದಿನ ಖರ್ಚಾಗುತ್ತೆ. ನನ್ನಲ್ಲಿದ್ದಂತಹ ಹಣವನ್ನ ನಾನು ನನ್ನ ದಾನ ಧರ್ಮಕ್ಕಾಗಿ ಉಪಯೋಗಿಸಿದ್ರೆ ಬಹುಶಃ ಅದಕ್ಕಿಂತ ಆತ್ಮ ಸಂತೃಪ್ತಿ ಮತ್ತೊಂದಿಲ್ಲ ಅಂತ. ಇನ್ನು ಈ ಕಿಟ್ ವಿತರಣೆ ಕಾರ್ಯಕ್ರಮ ಇನ್ನೊಂದು ಸಂದೇಶ ಕೊಡ್ತು. ಏನಂತ ಹೇಳಿದ್ರೆ, ಮಂಗಳೂರು ಅಂತ ಹೇಳಿದ್ರೆ ಕೋಮು ಗಲಭೆ, ರಕ್ತದೋಗುಳಿ ಹರಿಸ್ತಾ ಇದ್ದಾರೆ, ಮಂಗಳೂರು ಧಗ ಧಗ ಬಗ ಬಗ ಅಂತ ಮೀಡಿಯಾದವರು ಸ್ಟೇಟ್ಮೆಂಟ್ ಕೊಟ್ಟು ಹಸಿರು ಕೇಸರಿ ಬಣ್ಣಗಳನ್ನ ಹಚ್ಚಿ ನಮ್ಮ ಮನಸ್ಸುಗಳನ್ನ ವಿಭಜಿಸ್ತಾ ಇದ್ರು.
Eighty nine point nine seven literacy ಇರುವಂತಹ ಎಜುಕೇಷನಲ್ ಸಿಟಿ ಅಂತ ಹೇಳಿದ್ರೆ ಮಂಗಳೂರು. ಕೇರಳ, ತಮಿಳುನಾಡು, ದೇಶದ ಮೂಲೆ ಮೂಲೆಯಿಂದ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಬರುವಂತಹ ಪವಿತ್ರವಾದಂತಹ ವಿದ್ಯಾಕ್ಷೇತ್ರ ಅಂತ ಹೇಳಿದ್ರೆ ಅದು ಮಂಗಳೂರು, ವಿದ್ಯಾಕಾಶಿ ಅಂತಾನೆ ಕರೀತಾರೆ. ಇಂತಹ ಒಂದು ಬುದ್ಧಿವಂತರ, ವಿದ್ಯಾವಂತರ, ಕರ್ನಾಟಕದಲ್ಲೇ ನಂಬರ್ ಒನ್ ಏನು ಶಿಕ್ಷಣ ಕಾಶಿ ಇದು ಮಂಗಳೂರು. ಇಂತಹ ಜಾಗದಲ್ಲಿ ಧಗಧಗ ಬಗಬಗ ಅನ್ನುವಂತಹ ಕೋಮುಗಲಭೆ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಂತಹ ಮೀಡಿಯಾದವರಿಗೆ, ಕೋಮು ಕ್ರಿಮಿಗಳಿಗೆ ಬಹುಶಃ ಈದುಲ್ ಅದಾದ ಕಿಟ್ ವಿತರಣೆ ಕಾರ್ಯಕ್ರಮ ಮಂಗಳೂರಿನಲ್ಲಿ ಇನ್ನೂ ಮಾನವೀಯತೆ ಜೀವಂತವಾಗಿದೆ ಅನ್ನುವಂತಹದನ್ನ ತೋರಿಸಿದೆ. ನಾವೆಲ್ಲರೂ ಒಂದೇ ಅಂತ ಮತ್ತೆ ಭಾರತೀಯರ ವಿವಿಧತೆಯಲ್ಲಿ ಏಕತೆ ಅನ್ನುವಂತಹ ಸಂದೇಶವನ್ನ ಎತ್ತಿ ಹಿಡಿದಂತಹ ಕಾರ್ಯಕ್ರಮ ಇದು. ಇನ್ನೂ ಹತ್ತು ಜನರಿಗೆ ಇಂತಹ ಕಾರ್ಯಕ್ರಮಗಳನ್ನು ಮಾದರಿಯಾಗಲಿ. ಮತ್ಯಾವತ್ತು ಮಂಗಳೂರು ದಗದಗ ಬಗಬಗ ಬದಲು ಮಂಗಳೂರಿನಲ್ಲಿ ಸಾಮರಸ್ಯ ಅನ್ನುವಂತಹ ಹೆಡ್ಲೈನ್ಗಳನ್ನು ನಾವು ಮೀಡಿಯಾದಲ್ಲಿ ಆದಷ್ಟು ಬೇಗ ನೋಡುವಂತಾಗಲಿ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.